ಎಲ್ಲರಿಗೂ ನಮಸ್ಕಾರ. ಇದು ಅತ್ತೆ ಸೊಸೆ ಕೈರುಚಿಯ ಕಾರ್ಯಕ್ರಮ. ಬಿಸಿಬೇಳೆ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ಈಗ ಹೇಳ್ಕೊಡ್ತೀನಿ. ಮೊದಲಿಗೆ ಬಾಣಲೆಗೆ ಒಂಚೂರು ಎಣ್ಣೆಯನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ಒಂದೆರಡರಿಂದ 3 ಸ್ಪೂನಷ್ಟು ಎಣ್ಣೆ. ಈ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ನೋಡಿ, ಈ ಥರ ಒಂದು ಹಿಡಿಯಷ್ಟು ಕಡಲೆಬೇಳೆ ಇದೆ. ಇದನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ಕಡಲೆಬೇಳೆ ಒಂಚೂರು ಬೆಚ್ಚಗಾಗಬೇಕು, ಹಿಂಗೆ ಕೆಂಪಗಾಗಬೇಕು ಒಂಚೂರು. ನೋಡಿ ಈ ಥರ. ಈ ಟೈಮಲ್ಲಿ ಏನು ಮಾಡಬೇಕು, ಈ ಚಕ್ಕೆ ಲವಂಗ ಏಲಕ್ಕಿ ಇರುತ್ತಲ್ಲ, ಅದನ್ನು ಸಹ ಹಾಕ್ಕೊಂಬಿಡ್ಬೇಕು. ಆ ಎಣ್ಣೆಯಲ್ಲೇ ಅದು ಸಹ ಗಮ್ ಅಂತ ಆಗುತ್ತೆ. ಈ ರೀತಿ ಸ್ವಲ್ಪ ಕೆಂಪಗಾದಾಗ ಏನು ಮಾಡಬೇಕು, ಬ್ಯಾಡಗಿ ತೆಗೆದುಕೊಂಡಿದ್ವಲ್ಲ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ಅದು, ಮತ್ತು ಸೇಲಂ ಮೆಣಸಿನ್ಕಾಯಿ ಅದು ಒಂದು 15 ತೆಗೆದುಕೊಂಡಿದ್ವಿ ಅದು, ನಂತರ ಧನಿಯಾ, ಇವೆಲ್ಲ ಹಾಕ್ಕೊಂಡಾಗ ಉರಿ ಕಮ್ಮಿ ಮಾಡ್ಕೊಂಬಿಡ್ಬೇಕು. ನಂತರ ಈ ಜೀರಿಗೆ ಇರುತ್ತಲ್ಲ, ಒಂದು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಮೆಣಸು, ಒಂದು 10 ಮೆಂತ್ಯಕಾಳು. ಇದು ಸ್ವಲ್ಪ ಕೆಂಪಗಾಗಬೇಕು ಧನಿಯಾ ಎಲ್ಲ. ಈ ಸಣ್ಣೂರಿಲ್ಲೇ ಬೇಯಬೇಕು. ಈಗ ತೆಗೆದಿಕೊಂಡಿದ್ವಲ್ಲ ಗಸಗಸೆ, ಅದನ್ನು ಹಾಕ್ಕೋಬೇಕು.
ನೋಡಿ, ಈ ರೀತಿ ಆದಮೇಲೆ ಕಡೆಯದಾಗಿ ಆ ಒಣಕೊಬ್ಬರಿ ಹೆಚ್ಚಿಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಈಗ ಕೊನೆಯದಾಗಿ ಈ ರೀತಿ ಇಂಗನ್ನು ಹಾಕ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಆರಕ್ಕೆ ಬಿಡಬೇಕು. ಆರಿದ್ಮೇಲೆ ಪುಡಿ ಮಾಡಿದ್ರೆ ಬಿಸಿಬೇಳೆ ಪುಡಿ ರೆಡಿ ಆಗುತ್ತೆ. ಈಗ ಆಗಲೇ ಬಿಸಿಬೇಳೆ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ನಲ್ವಾ, ಬಿಸಿಬೇಳೆ ಪುಡಿ ರೆಡಿ ಆಗಿದೆ. ಈಗ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಏನು ಮಾಡಬೇಕು, ಬಿಸಿಬೇಳೆ ಬಾತ್ ಬೇಕಾದ ಪದಾರ್ಥಗಳು ಹೇಳ್ತೀನಿ. ತೊಗರಿಬೇಳೆ, ಟೊಮೆಟೊ, ಕ್ಯಾರೆಟ್, ಆಲೂಗಡ್ಡೆ, ಬೀನ್ಸು, ಕ್ಯಾಪ್ಸಿಕಮ್ಮು, ಬಟಾಣಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಎಣ್ಣೆ, ಉದ್ದುದ್ದ ಹೆಚ್ಚಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು, ಕಾಯಿ ತುರಿ ಮತ್ತು ಅರಿಶಿನ, ಇಂಗು. ಈಗ ನಾವೇನು ಮಾಡಬೇಕು ಅಂತಂದರೆ ಈ ತೊಗರಿಬೇಳೆಯನ್ನು ಹಾಕ್ಕೋಬೇಕು. ತೊಗರಿಬೇಳೆ ಹಾಕ್ಕೊಂಡ ನಂತರ ನೋಡಿ, ಕ್ಯಾರೆಟು, ಬೀನ್ಸು ಮತ್ತು ಈ ಆಲೂಗಡ್ಡೆ ಹೆಚ್ಚಿಕೊಂಡಿದ್ವಲ್ಲ, ಈ ಆಲೂಗಡ್ಡೆನ ಆಲೂಗಡ್ಡೆ, ನಂತರ ಈ ಬಟಾಣಿನ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಬಟಾಣಿನ ಹಾಕೊಂಡ ನಂತರ ಅರಿಶಿನ ಇತ್ತಲ್ವ, ಈ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡು ಈ ಥರ ನೀರು ಹಾಕ್ಕೊಂಡು ಇನ್ನೊಂಚೂರು ಈ ಥರ ಕುಕ್ಕರ್ನ ಜೋಡಿಸ್ಕೊಳ್ಳೋಣ.
ಹಿಂಗೆ ಹಾಕೊಂಡು.
ನೋಡಿ, ಬಿಸಿಬೇಳೆಗೆ ಬೇಕಾದಂಥ ಅನ್ನವನ್ನು ನಾವು ಮೊದಲೇ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಒಂದು 4 ವಿಸಿಲ್ ಹೊಡಿಬೇಕು. ಅಲ್ಲಿವರೆಗೂ ಕುಕ್ಕರ್ನ ಕೂಗಿಸ್ಕೋಬೇಕು. ಈ ಕುಕ್ಕರ್ ಕೂಗೋಷ್ಟ್ರೊಳಗೆ ನಾವು ಒಂಚೂರು ಒಗ್ಗರಣೆ ಮಾಡ್ಕೊಂಬೋಣ. ಈಗ ಒಂದು ಕಡಾಯಿನ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಆಗಲೇ ನಾವು ಸಣ್ಣದಾಗಿ ಹೆಚ್ಚಿಕೊಂಡಿದ್ವಲ್ಲ ಈರುಳ್ಳಿನ ಹಾಕ್ಕೋಬೇಕು.
ಇದೆಲ್ಲ ರುಬ್ಬಲಿಕ್ಕೆ ನೋಡಿ ಈ ಥರ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೋಬೇಕು. ನೋಡಿ, ಹಸಿ ವಾಸನೆ ಹೋಗಿ ಗಮ್ ಅಂತ ಇದೆ ಈರುಳ್ಳಿ. ಈ ಟೈಮಲ್ಲಿ ನಾವು ಒಂದು 4 ಟೊಮೆಟೊ ಇಟ್ಕೊಂಡಿದ್ದೀನಿ. ಒಂದು 1/4 kg ತೊಗರಿ ಬೇಳೆಗೆ 1.5 ಪಾವಷ್ಟು ಅಕ್ಕಿಯನ್ನು ಮಾಡ್ಕೊಂಡಿರೋದು ಅನ್ನ. ನೋಡಿ, ಅದಕ್ಕೆ ಒಂದು ದೊಡ್ಡ ಈರುಳ್ಳಿ, ಒಂದು ಈರುಳ್ಳಿ ಹೆಚ್ಚಿರೋದು, ಒಂದು 4 ಟೊಮೆಟೊ. ನೋಡಿ, ಈ ಥರ ಸಣ್ಣದಾಗಿ ಹೆಚ್ಚಿ ಹುರ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ಮೆತ್ತಗಾಗಿದೆ. ಈ ಸಂದರ್ಭದಲ್ಲಿ ನಾವು ಕಾಯಿ ತುರಿದುಕೊಂಡಿದ್ವಲ್ಲ, ಈ ಕಾಯಿನ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಇದು ಆರಿದ ನಂತರ ನಾವು ಬಿಸಿಬೇಳೆ ಪುಡಿ ಮಾಡಿಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ರುಬ್ಕೋಬೇಕು. ಈಗ ಬೇಳೆ ತರಕಾರಿ ಎಲ್ಲ ಬೇಯಕ್ಕಿಟ್ಟಿದ್ವಲ್ಲ, ಅದು ಕುಕ್ಕರ್ ಆರೋಕ್ಕೆ ಮುಂಚೆ ಆರೋಷ್ಟೊಳಗೆ ನಾವು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಈ ಥರ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಆದಮೇಲೆ ಈ ಥರ ಹಿಂಗನ್ನು ಹಾಕ್ಕೋಬೇಕು. ಹಿಂಗಾದ್ಮೇಲೆ ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿಬೇಕು.
ಈ ಟೈಮಲ್ಲಿ ದಪ್ಪ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರ್ತೀವಲ್ಲ ದಪ್ಪ ಮೆಣಸಿನ್ಕಾಯಿ ಅದು, ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅದು, ಮತ್ತು ಕರಿಬೇವು, ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಾಡಬೇಕು. ಈ ದಪ್ಪ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಒಗ್ಗರಣೆ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೋಬೇಕು. ನೋಡಿ, ಈಗ ತರಕಾರಿ ಬೇಳೆ ಎಲ್ಲ ಬೆಂದಿದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಈ ಥರ ಅನ್ನ ಮಾಡಿಟ್ಕೊಂಡಿದ್ವಲ್ಲ, ಅನ್ನನ ಸೆಪ್ರೇಟಾಗಿ ಮಾಡಿಕೊಂಡಂಥ ಅನ್ನವನ್ನು ಈ ಥರ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿಕೊಂಡಾಗ ನಿಮಗೆ ಕ್ಲೀನಾಗಿ ಬೆರೆತ್ಕೊಳ್ಳುತ್ತೆ. ನೋಡಿ, ಈ ಥರ ಬೆರೆಸ್ಕೋಬೇಕು ಕ್ಲೀನಾಗಿ. ಈಗ ನಾವು ರುಬ್ಬಿಟ್ಕೊಂಡಂಥ ಬಿಸಿಬೇಳೆ ಮಿಶ್ರಣ ನೋಡಿ, ಈ ಥರ ಕ್ಲೀನಾಗಿ ಅನ್ನ, ತರಕಾರಿ, ಬೇಳೆ, ಈ ರುಬ್ಬಿದಂಥ ಮಸಾಲೆ ಮತ್ತು ಅದಕ್ಕೆ ನಾವು ತಕ್ಕನಾದಷ್ಟು ಉಪ್ಪು ಹಾಕಬೇಕು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಈ ಥರ ಉಪ್ಪು ಹಾಕಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪನ್ನ ಈ ರೀತಿಯಾಗಿ ಹಾಕ್ಕೋಬೇಕು. ನಂತರ ಕೊನೆಯಲ್ಲಿ ನಾವು ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ ದಪ್ಪ ಮೆಣಸಿನ್ಕಾಯಿ, ಈ ಒಣಮೆಣಸಿನ್ಕಾಯಿ, ಜೀರಿಗೆ ಸಾಸಿವೆ, ಇದೆಲ್ಲ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಇಂಗು ಎಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಹದವಾಗಿ ಕುದಿಸ್ಬೇಕು.
ಈಗ ಬಿಸಿ ಬಿಸಿಯಾದ ರುಚಿಯಾದ ಬಿಸಿಬೇಳೆ ಬಾತು, ಅದರ ಜೊತೆಗೆ ಆಲೂಗಡ್ಡೆ ಚಿಪ್ಸು ರೆಡಿಯಾಗಿದೆ.
Please.
Please like and subscribe, follow my channel.
Thank you.